ಸರ್ ಆ ಕಡೆ, ಆ ಕಡೆ ಸರ್, ಆ ಕಡೆಯಿಂದ ಸರ್, ಸರ್ ಸರ್ ಸ್ವಲ್ಪ ಸೈಡು ಪ್ಲೀಸ್ ಸರ್, ಸ್ವಲ್ಪ ಸೈಡ್ ಪ್ಲೀಸ್. ಏ ಅಣ್ಣ ಅಣ್ಣ ಅಣ್ಣ, ಏ ಸರ್ ಸರ್ ಪ್ಲೀಸ್ ಪ್ಲೀಸ್, ದಯವಿಟ್ಟು ಪ್ಲೀಸ್ ರಿಕ್ವೆಸ್ಟ್.
ಏ ಮುಂದೆನೆ ಓಡಾಡ್ಬೇಡ್ರಿ ನೀವು.
ಸರ್ ಸ್ವಲ್ಪ ಸರ್ ಹೋಗ್ಲಿ, ಆಯ್ತು.
ಬೇಕು ಬೇಕಂತ ಕ್ಯಾಮ್ರಾ ಮುಂದೆ ಬರೋದು.
Sir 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 please request sir. ಏ ಅಣ್ಣ ಪ್ಲೀಸ್, ಏನಣ್ಣ ನಿಮ್ಮವ್ರು ಯಾವಾಗ ಬರ್ತಾರೋ ಆವಾಗ ಬಂದಿರ ಆಗ್ತಿರ್ಲಿಲ್ವಾ? ಮತ್ತೆ ಯಾಕೆ ಬರ್ತಿಲ್ಲ? ಬರಕ್ಕೆ ಹೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.